ಸ್ವಲ್ಪ ನಾನು ಹೊರಗಡೆ ಹೋಗಿ ಶಾಪಿಂಗ್ ಮುಗಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು, ಏನಿಲ್ಲ, ಒಂದಿಷ್ಟು ಈ ಥರ ಲಾಂಗ್ ಆಗಿ ಹ್ಯಾಂಡ್ ಕರ್ಚಿಪ್ ಅಂತ ಹೇಳ್ಬಿಟ್ಟು. ಸೊ ಮನೇಲಿ ಅಷ್ಟೊಂದು ಏನು ಖರ್ಚಾಗಲ್ಲ, ಅಂದರೆ 400 ರುಪೀಸ್ ಆಯ್ತು. ಮಾಡ್ಬೋದಾ, ಇದನ್ನು ಮಾಡ್ಬೋದಾ ಅಂತ ಹೇಳ್ಬಿಟ್ಟು. ಹಾಗಾಗಿ friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 10 ಓ ಕ್ಲಾಕ್ ಆಗ್ತಾಯಿದೆ. ಸೊ ಅಪ್ಪು ಅಮ್ಮಗೆ ಸ್ಕೂಲಿಗೆ ಕಳಿಸಿದ್ದೀನಿ. ಆಮೇಲೆ ನಾನು ಇವತ್ತು ಹೊರಗಡೆ ಹೋಗಬೇಕು ಅಂತ ಹೇಳ್ಬಿಟ್ಟು ಬೇಗ ಬೇಗ ಮನೆ ಕ್ಲೀನಿಂಗು, ಬಟ್ಟೆ, ಆಮೇಲೆ ಪಾತ್ರೆ ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ದೀನಿ. ಸೊ ಸ್ವಲ್ಪ ನಾನು ಹೊರಗಡೆ ಹೋಗಿ ಶಾಪಿಂಗ್ ಮುಗಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು, ಏನಿಲ್ಲ, ಒಂದಿಷ್ಟು ಬ್ಯಾಂಗಲ್ಸ್ ಮನೆಯಲ್ಲಿ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಐಟಮ್ಸ್ ಎಲ್ಲ ಬೇಕಾಗಿತ್ತು. ಓಲ್ಡ್ದೆಲ್ಲ ಇತ್ತು, ಅದೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಒಂದಿಷ್ಟು ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಹೊರಟಿದ್ದೀನಿ. ಹಾಗೆ ನಿನ್ನೆ ನಾನು ಒಂದಿಷ್ಟು ಕರ್ಚಿಪ್ ಆ್ಯಂಡ್ ಪಿಲೋಸ್ ಮಾಡಿದ್ದೆ ಮನೆಯಲ್ಲೇ. ಸ್ವಲ್ಪ ಏನಂತಂದರೆ ತುಂಬ ಇಷ್ಟ ಆಯಿತು ನನಗಂತೂ, ಮಾಡಿದೆ. ಹಾಗಾಗಿ ನಿಮಗೂ ಕೂಡ ಇಷ್ಟ ಆಗ್ಬೋದು. ಯಾರೆಲ್ಲ ಮನೆಯಲ್ಲಿ ಕೂತ್ಕೊಂಡಿರ್ತೀರ, ಸುಮ್ಮನೆ ಟೈಮ್ ಹೋಗ್ತಾ ಇಲ್ಲ, ಟೈಮ್ ವೇಸ್ಟ್ ಆಗ್ತಾ ಇದೆ ಅಂತ ಅಂದ್ಕೊಂಡ್ರೆ ಈ ಥರದ್ದು ಏನಾದರೂ ಮನೆಯಲ್ಲಿ ಆ್ಯಕ್ಟಿವಿಟೀಸನ್ನು ಮಾಡ್ತಾ ಇರಬೇಕು. ಆವಾಗ ನಮಗೂ ಕೂಡ ಒಂದು ಖುಷಿ ಆಗುತ್ತೆ, ಆಮೇಲೆ ಟೈಮ್ ಕೂಡ ಸ್ಪೆಂಡ್ ಆಗುತ್ತೆ, ಮನೆಗೆ ಒಂದಿಷ್ಟು ಅಮೌಂಟ್ಸನ್ನು ಉಳಿಸ್ದಾಗುತ್ತೆ, ಹೌದಲ್ವ? ಹಾಗಾಗಿ ಅದಿಷ್ಟು ಮಾಡಿದ್ದೀನಿ, ಮನೆಯಲ್ಲೇ ಕೂತು ನಾನೇ ಮಾಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಅಂದರೆ ನೀವು ಕೂಡ ಟ್ರೈಮಾಡಿ. ಅದ್ರದ್ದು ವಿಡಿಯೋ ನಾನು ಈ ವಿಡಿಯೋದ ನೆಕ್ಸ್ಟ್ ಹಾಕಿರ್ತೀನಿ, ಒಂದ್ಸರಿ ನೋಡಿ, ಇಷ್ಟ ಆಯಿತು ಅಂದರೆ ಟ್ರೈಮಾಡಿ. ಓಕೆ, ಇನ್ನು ಬೆಳಿಗ್ಗೆ ನಾನು ತಿಂಡಿಗೆ ಅವಲಕ್ಕಿ ಮಾಡಿದ್ದೆ. ನಾನು ನಮ್ಮ ಯಜಮಾನ್ರು ಅವಲಕ್ಕಿ ತಿಂದ್ವಿ. ಅಪ್ಪು ಅಮ್ಮಗೆ ಅವಲಕ್ಕಿ ಇಷ್ಟ ಇಲ್ಲ, ಹಾಗಾಗಿ ಅವರಿಗೆ ಚಪಾತಿ ಮಾಡಿದ್ದೆ. ಚಪಾತಿ ತಿಂದು ಡಬ್ಬಿಗೆ ಹಾಕ್ಕೊಂಡು ಹೋದರು. ಇನ್ನು 5 ಓ ಕ್ಲಾಕಿಗೆ ಅವ್ರು ಬರೋಷ್ಟೊತ್ತಿಗೆ ನಾನು ಬರಲೇಬೇಕು. ನೋಡೋಣ, ಅಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಟೈಮ್ ಸಿಕ್ತು ಅಂದರೆ ವಿಡಿಯೋ ಮಾಡ್ಕೊಂಡಿರ್ತೀನಿ, ಇಲ್ಲದೆ ಹೋದರೆ ಇಲ್ಲ. ಮತ್ತೆ ವಿಡಿಯೋನ ಮನೆಗೆ ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ. ಓಕೆ ಗೈಸ್, ಈಗ ಟೈಮ್ ಬಂದುಬಿಟ್ಟು 10:30 ಆಗ್ತಾಯಿದೆ. ನಾನು ಹೋಗಿ ಮಟೀರಿಯಲ್ ತೊಗೊಂಡು ಬರಬೇಕು ಅಂದರೆ ಒಂದು 3-4 ಅವರ್ಸ್ ಆದರೂ ಬೇಕೇ ಬೇಕು. ಯಾಕಂದರೆ ಅಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಆಮೇಲೆ ಕಲೆಕ್ಷನ್ ತುಂಬ ಜಾಸ್ತಿ ಇರುತ್ತೆ, ನಾವು ನೋಡಿ ತೊಗೊಂಬರಬೇಕಲ್ಲ. ಹಾಗಾಗಿ ಸೊ ಇವಾಗ ಹೊರಟಿದ್ದೀನಿ, ಬನ್ನಿ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಬನ್ನಿ ಗೈಸ್, ಈಗ ಹೋಗಿ ಬೇಗ ಬೇಗ ಹೋಗಿ ಬರೋಣ. ಗೈಸ್, ನಾನಂತೂ ಮನೆಯಂತೂ ಕ್ಲೀನ್ ಮಾಡಿದ್ದೀನಿ. ಇಲ್ಲಿ ಪಾತ್ರೆ ಕಂಪ್ಲೀಟಾಗಿ ವಾಶ್ ಮಾಡಿಟ್ಟಿದ್ದೀನಿ, ಕಿಚನ್ ಕೂಡ ಕ್ಲೀನ್ ಆಗಿಬಿಟ್ಟಿದೆ. ಸೊ ಈಗ ನಾನು ಹೋಗಿ ಬರೋಷ್ಟೊತ್ತಿಗೆ ಟೈಮ್ ಎಷ್ಟಾಗುತ್ತೋ ಗೊತ್ತಿಲ್ಲ, ನೋಡೋಣ. ಹೋಗಿ ಬೇಗ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲದೆ ಹೋದರೆ ಅಮ್ಮನ ಕೈಯಲ್ಲಿ ಸಿಗಾಕೊಂಡ್ರೆ ಅಷ್ಟೇ ನನಗೆ. ಎಲ್ಲಿಗೆ ಹೋಗಿದ್ದಿ, ಏನು ತಂದು, ಏನು ಮಾಡ್ದು, ಸಿಕ್ಕಾಪಟ್ಟೆ ಕ್ವಶನ್ಗಳನ್ನು ಕೇಳ್ತಾ ಇರ್ತಾಳೆ. ಹಾಗಾಗಿ ಅವಳು ಬರೋಷ್ಟೊತ್ತಿಗೆ ನಾನು ಶಾಪಿಂಗ್ ಮುಗಿಸ್ಕೊಂಡು ಬಂದು ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆ, ಸೊ ಅಲ್ಲಿ ತನಕ ಆ ವಿಡಿಯೋನ ನೋಡ್ಕೊಂಬನ್ನಿ.
ಫ್ರೆಂಡ್ಸ್, ನಾನು ಲಾಸ್ಟ್ ಟೈಮ್ ಹೊರಗಡೆ ಹೋದಾಗ, ಬಟ್ಟೆ ಶಾಪಿಗೆ ಹೋದಾಗ ಅಲ್ಲಿ ಹೋಲ್ಸೇಲ್ನಲ್ಲಿ ಈ ಥರ ಕ್ಲಾತ್ ನೋಡಿದೆ, ಟವೆಲ್ ಕ್ಲಾತು. ಹಾಗಾಗಿ ನನಗೆ ತುಂಬ ಇಷ್ಟ ಆಯಿತು. ಸ್ವಲ್ಪ ತೊಗೊಂಡು ಬಂದು ಮನೆಯಲ್ಲಿ ಹ್ಯಾಂಡ್ ಕರ್ಚಿಪನ್ನು ಟ್ರೈ ಮಾಡಿದ್ರಾಯ್ತು ಅಂತ ಹೇಳಿಬಿಟ್ಟು ತೊಗೊಂಡು ಬಂದಿದ್ದೀನಿ. Red colour and white colour ಇದೆ, ಮಿಕ್ಸ್ ಇದೆ ಕಾಂಬಿನೇಷನ್ ಆಗಿ, ಒಂಥರ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಇದನ್ನು 1 ಮೀಟರ್ ತೊಗೊಂಡು ಬಂದಿದ್ದೆ. ಬಟ್ ಅದರಲ್ಲಿ ನಾನು ಲೆಂತಿಯಾಗಿ ಈ ಥರ ಲಾಂಗಾಗಿ ಹ್ಯಾಂಡ್ ಕರ್ಚಿಪ್ ಅಂತ ಹೇಳ್ಬಿಟ್ಟು, ಸೊ ಕಿಚನ್ನಲ್ಲಿ, ಆಮೇಲೆ ಡೈನಿಂಗ್ ಟೇಬಲ್ ಮೇಲೆ, ಆಮೇಲೆ ಕೆಲವೊಂದು ಫ್ರೂಟ್ಸ್ ಮೇಲೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಲಾಂಗಾಗಿ ಹೊಲ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕ ಟವೆಲ್ ಥರ. ಬಟ್ ಇದು ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಹೊರಗಡೆ ತೊಗೊಂಡ್ರೆ ನಮಗೆ ಇದೊಂದು 30 ರುಪೀಸ್ಗೆ ಒಂದೊಂದು ಪೀಸ್ ಬೀಳುತ್ತೆ. ಸೊ ನಾನು ಇದನ್ನು ಒಂದು 70 ರುಪೀಸ್ನಲ್ಲಿ ಕ್ಲಾತನ್ನು ತೊಗೊಂಡು ಬಂದು, 70 ಸ್ವಲ್ಪ ನಾನು 2-3 ಕಲರ್ ತೊಗೊಂಡು ಬಂದಿದ್ದೀನಿ, 70 ರುಪೀಸ್ ಆಗಿದೆ. ಹಾಗಾಗಿ ಸ್ವಲ್ಪ ಕಡಿಮೆ ಅಂದರೆ 40-30 ರುಪೀಸ್ ಏನೋ ಬಿತ್ತು ನನಗೆ 1 ಮೀಟರ್ಗೆ. ತೊಗೊಂಡು ಬಂದು ಈ ಥರ ಮನೆಯಲ್ಲಿ ಹ್ಯಾಂಡ್ ಕರ್ಚಿಪನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸಖತ್ತಾಗಿ ಬಂದಿದೆ. ಇನ್ನು ಹೊರಗಡೆ ಚಿಕ್ಕ ಚಿಕ್ಕ ಕರ್ಚಿಪೆಲ್ಲ ತೊಗೊಳ್ತೀವಿ, ಅದನ್ನು ಕೂಡ ನಮಗೆ ಹೊರಗಡೆ 10, 20 ಕ್ಲಾತ್ ಹೇಗಿರುತ್ತೆ ಹಾಗೆ ಡಿಮ್ಯಾಂಡ್ ಇರುತ್ತೆ. ಸೊ ಹಾಗಾಗಿ ಈ ಥರ ಚಿಕ್ಕ ಚಿಕ್ಕ ಕರ್ಚಿಪನ್ನು ಹೊಲ್ಕೋಬೇಕಾಗಿತ್ತು ಅಂತಂದರೆ ಇದರಲ್ಲಿ 2 ಮಾಡ್ಕೊಳ್ಬೇಕು, ಆವಾಗ ನಮಗೆ ಎರಡೆರಡು ಕರ್ಚಿಪ್ ಆಗುತ್ತೆ ನೋಡಿ. ಇಲ್ಲಿ ಹೊರಗಡೆ ತೊಗೊಂಡ್ರೆ ಕರ್ಚಿಪ್ಗೆ 20 ರುಪೀಸ್ ಬೀಳುತ್ತೆ. ಇಲ್ಲಿ ನಾನು ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋದ್ರಿಂದ ನನಗೆ ಸ್ವಲ್ಪ ಕಡಿಮೆನೇ ಆಗಿಬಿಡುತ್ತೆ. 5 ರುಪೀಸ್ಗಷ್ಟೇ ಬೀಳುತ್ತೆ ಇದು, ಒಂದು ಕರ್ಚಿಪ್ಗೆ 5 ರುಪೀಸ್ ಆಗಿ ಬೀಳುತ್ತೆ. ಸೊ ಮನೆಯಲ್ಲೇ ತೊಗೊಂಡು ಬಂದು ಈ ಥರ ರೆಡಿ ಮಾಡ್ಕೊಳ್ಬೇಕು. ಸುಮ್ಮನೆ ದುಡ್ಡು ವೇಸ್ಟ್ ಆಗಿಬಿಡುತ್ತೆ ಅಲ್ವಾ, ಹೊರಗಡೆ ಹೋಗಿ ಎಲ್ಲನೂ ನಾವು ದುಡ್ಡು ಕೊಟ್ಟು ತೊಗೊಳ್ತೀವಿ ಅಂದರೆ ಅದು ತಪ್ಪಾಗುತ್ತೆ. ಇನ್ನೊಂದಂದರೆ ಬರ್ತಿತ್ತು ಅಂದರೆ ನಾವು ಮನೆಯಲ್ಲೇ ರೆಡಿ ಮಾಡ್ಕೋಬೇಕು, ಅದರಿಂದ ನಮಗೆ ಕಲ್ತ ಹಾಗೂ ಆಗುತ್ತೆ, ಇನ್ನೊಂದಂದರೆ ಮನಿ ಕೂಡ ಸೇವ್ ಆಗುತ್ತೆ. ಸೊ ಹಾಗಾಗಿ ನಾನು ಈ ಥರ ಕ್ಲಾತನ್ನು ನೋಡ್ತೀನಿ ಹೊರಗಡೆ ಎಲ್ಲಾದರೂ ಸ್ವಲ್ಪ ಡಿಫ್ರೆಂಟ್ ಅಂತ ಅನ್ನಿಸ್ತು ಅಂದರೆ ನಾನು ಅದರಲ್ಲಿ ತೊಗೊಂಡು ಬಂದು ಈ ಥರ ಹ್ಯಾಂಡ್ ಕರ್ಚಿಪ್ ಆಗಿರ್ಬೋದು, ಚಿಕ್ಕ ಚಿಕ್ಕ ಬ್ಯಾಗ್ ಆಗಿರ್ಬೋದು, ಇದನ್ನೆಲ್ಲ ಮನೆಯಲ್ಲೇ ರೆಡಿ ಮಾಡ್ಕೋತೀನಿ. ಸೊ ಇವತ್ತು ನಾನು ಸ್ವಲ್ಪ ಲೆಂತಿಯಾಗಿರಬೇಕು ಅಂತ ಹೇಳಿಬಿಟ್ಟು ಈ ಥರ ಇದರಲ್ಲಿ 4 ಪೀಸ್ ಬಂದಿದೆ ನೋಡಿ, ಒಂದರದಲ್ಲಿ 4 ಪೀಸ್ ಆಗಿದೆ, 4 ಹೊಲ್ಕೊಂಡಿದ್ದೀನಿ. ಇಲ್ಲಿ 2, ಆಮೇಲೆ ಇದೊಂದು 3, ಸೊ ಇಲ್ಲೊಂದಿದೆ 4, 4 ಹ್ಯಾಂಡ್ ಕರ್ಚಿಪ್ ಆಯಿತು. ನನಗೆ ಇದರಲ್ಲಿ ತುಂಬ ಇಷ್ಟ ಆಯಿತು. ಎರಡೂ ಕಡೆ ನಾವು ದುಡ್ಡನ್ನು ಉಳಿಸ್ಬೋದಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪನೇ ತೊಗೊಂಡು ಬಂದಿದ್ದೀನಿ ಕ್ಲಾತು. ಮತ್ತು ನನಗೆ ಇದು ಒಂಥರ ಚೆನ್ನಾಗಿ ಅನ್ನಿಸ್ತು ಅಂದರೆ ಮತ್ತೆ ಬೇರೆ ಬೇರೆ ಡಿಸೈನಲ್ಲಿ ಬೇರೆ ಬೇರೆ ವೆರೈಟಿನಲ್ಲಿ ಕ್ಲಾತ್ಗಳನ್ನು ತೊಗೊಂಡು ಬಂದು ಮನೆಯಲ್ಲಿ ಮ್ಯಾಟ್ ಆಗಿರ್ಬೋದು, ಆಮೇಲೆ ವಾಲ್ ಪೇಪರ್ಗಳಾಗಿರ್ಬೋದು, ಈಗ ಟೇಬಲ್ ಕ್ಲಾತ್ ಆಗಿರ್ಬೋದು, ಡೈನಿಂಗ್ ಟೇಬಲ್ ಕ್ಲಾತ್ ಆಗಿರ್ಬೋದು, ಇದನ್ನೆಲ್ಲ ರೆಡಿ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಇದನ್ನು ಸ್ವಲ್ಪ ತೊಗೊಂಡು ಬಂದೀನಿ. ಹೇಗೆ ಅನಿಸ್ತಾ ಇದೆ? ಚೆನ್ನಾಗಿದೆ ಅಲ್ವಾ? ಸೊ ನೀವು ಕೂಡ ಮನೆಯಲ್ಲಿ ಸುಮ್ಮನೆ ಟೈಮ್ ಕುತ್ಕೊಂಡಿದ್ರೆ ಟೈಮ್ ವೇಸ್ಟ್ ಆಗ್ತಾ ಇದೆ ಅಂತ ಏನಾದರೂ ಅನ್ನಿಸ್ತಾ ಇತ್ತು, ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡ್ರೆ ಈ ಥರ ಕ್ಲಾತ್ ತೊಗೊಂಡು ಬಂದು ನೀವು ಮನೆಯಲ್ಲೇ ರೆಡಿ ಮಾಡ್ಕೋಬೋದು.
ಸೊ ಇದನ್ನು ನಾನು ಅಮ್ಮುಗ್ ಅಂತ ಹೇಳಿಬಿಟ್ಟು ಒಂದೆರಡು ರೆಡಿ ಮಾಡಿದ್ದೀನಿ. ಅವಳು ಡೈಲಿ ಸ್ಕೂಲಿಗೆ ಹೋಗ್ತಾಳಲ್ಲ, ಹಾಗಾಗಿ ಅವಳಿಗೆ ಟಿಫಿನ್ ಜೊತೆ ಒಂದು ಹ್ಯಾಂಡ್ ಕರ್ಚಿಪ್ ಅಂತ ಹೇಳ್ಬಿಟ್ಟು ಚಿಕ್ಕದು ಕೊಡ್ತೀನಿ. ಟಿಫಿನ್ ಜೊತೆ ಅಂತ ಹೇಳ್ಬಿಟ್ಟು ಈ ಥರ ಲೆಂತಿ ಕರ್ಚಿಪನ್ನು ಕೊಡ್ತೀನಿ. ಯಾಕಂದರೆ ಮೇಲೆ ಹಾಕ್ಕೊಂಡು ಊಟ ಮಾಡ್ತಾಳೆ ಅಲ್ಲಿ ಟೇಬಲ್ ಮೇಲೆ. ಅದಕ್ಕೋಸ್ಕರ ಈ ಥರ ರೆಡಿ ಮಾಡಿದ್ದೀನಿ. ಸೊ ನನಗೆ ತುಂಬ ಇಷ್ಟ ಆಯಿತು. ನೀವು ಕೂಡ ಇಷ್ಟ ಆಯಿತು ಅಂದರೆ ಒಂದ್ಸರಿ ಟ್ರೈ ಮಾಡಿ ನೋಡಿ. ಓಕೆ, ಮತ್ತು ಇದೇ ಥರ ಕ್ಲಾತ್ಗಳನ್ನು ಡಿಫ್ರೆಂಟ್ ಡಿಫ್ರೆಂಟ್ ತೊಗೊಂಡು ಬಂದು ಮತ್ತೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಯಾವಾಗ ರೆಡಿ ಮಾಡ್ತೀನೋ ಅವಾಗೆಲ್ಲ ಶೇರ್ ಮಾಡ್ತಾ ಇರ್ತೀನಿ. ನೀವು ಕೂಡ ಕಲ್ತಾಗುತ್ತೆ, ನನಗೂ ಕೂಡ ಶೇರ್ ಮಾಡಿದಾಗುತ್ತೆ. ಸೊ ತುಂಬ ಖುಷಿ ಆಯಿತು, ಹಾಗಾಗಿ ಸೊ ಇದನ್ನು ರೆಡಿ ಮಾಡಿದ್ದು. ಸೊ ಕಂಪ್ಲೀಟಾಗಿ ಈ ಥರ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಇನ್ನೊಂದಿಷ್ಟು ಬಟ್ಟೆ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿದ್ನಲ್ವ, ಸೊ ಈ ಕ್ಲಾತ್ ತೊಗೊಂಬಂದಿದ್ದೀನಿ. ಇದನ್ನು ಕೂಡ ಟವಲ್ ಬಟ್ಟೆನೇ, ಬಟ್ ನೀವು ಇದರಲ್ಲಿ ಏನು ಬೇಕಾದರೂ ನೀವು ರೆಡಿ ಮಾಡ್ಕೋಬೋದು. ನಾನಿಲ್ಲಿ ಚಿಕ್ಕ ಚಿಕ್ಕ ಪಿಲ್ಲೋ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೊರಗಡೆ ತೊಗೊಂಡ್ರೆ ಈ ಪಿಲ್ಲೋಗೆ 100 ರುಪೀಸ್ ಏನೋ ಬೀಳುತ್ತೆ. ಚಲೋ ಇನ್ನೂ ಚೆನ್ನಾಗಿರೋ ಕ್ವಾಲಿಟೀಸ್ ಅಂದರೆ 150, 200 ತನಕ ಬೀಳ್ಬೋದು. ಬಟ್ ನಾನು ಇದನ್ನು ಮನೆಯಲ್ಲೇ ಮಾಡ್ಕೋತಾ ಇದ್ದೀನಿ. ಸೊ ಈ ಕ್ಲಾತ್ ತೊಗೊಂಡು ಬಂದು ಚೌಕಾಗಿ ಹೊಲ್ಕೊಂಡಿದ್ದೀನಿ. ಆಮೇಲೆ ನಾನು ಪಿಲ್ಲೋಗೆ ಒಳಗಡೆ ಈ ಥರ ಹತ್ತಿದು ಸಿಗುತ್ತೆ, ಇದು ಹತ್ತಿ ಕಾಟನ್ ಸಿಗುತ್ತೆ. ಇದನ್ನು ಒಳಗಡೆ ಫಿಲ್ ಮಾಡಬೇಕು ಅಂತ ಹೇಳಿಬಿಟ್ಟು ಇದನ್ನು ಕೆಜಿ ಗಟ್ಟಲೆ ಮಾರ್ತಾರೆ, ಹಾಗಾಗಿ ತೊಗೊಂಡು ಬಂದಿದ್ದೀನಿ. 1 kg ತೊಗೊಂಡು ಬಂದಿದ್ದೀನಿ. ಬಟ್ 1 kg ಒಳಗಡೆ ಪಿಲ್ಲೋ ಹೇಗೆ ಮಾಡ್ತೀವೋ ಅಷ್ಟು ಪಿಲ್ಲೋ ರೆಡಿ ಆಗುತ್ತೆ. 3 ಆಗ್ಬೋದು, 2 ಆಗ್ಬೋದು, 5 ಆಗ್ಬೋದು. ಸೊ ಹೇಗೆ ಪಿಲ್ಲೋ ರೆಡಿ ಮಾಡ್ತೀವಿ ಆ ಥರ ಆಗುತ್ತೆ. ಇದು ಫುಲ್ ಒಂಥರ ಮನೆಯಲ್ಲಿರುವಾಗ ಸುಮ್ಮನೆ ಟೈಮ್ ವೇಸ್ಟ್ ಅದು ಇದು ಏನಾದರೂ ಎಕ್ಸ್ಟ್ರಾ ಬೇರೆ ವಿಷಯಗಳನ್ನು ಮಾತಾಡಿಕೊಂಡು ಟೈಮ್ ಪಾಸ್ ಮಾಡೋದಕ್ಕಿಂತ ಈ ಥರ ಮನೆಯಲ್ಲಿರುವಂಥ ಐಟಮ್ಸ್ಗಳಿಗೆ ನಾವು ರೆಡಿ ಮಾಡ್ಕೊಳ್ಳೋದು ಒಳ್ಳೆಯದು. ಹಾಗಾಗಿ ಸೊ ಇಲ್ಲಿ ನಾನೊಂದು ಪಿಲ್ಲೋನ ರೆಡಿ ಮಾಡಿದ್ದೀನಿ ನೋಡಿ. ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಹೊರಗಡೆ ತೊಗೊಂಡ್ರೆ ಅಷ್ಟೊಂದು ಕ್ಲಾತ್ ಒಳಗಡೆ ಹಾಕೋದಿಲ್ಲ, ಸ್ವಲ್ಪನೇ ಹಾಕಿಬಿಡ್ತಾರೆ. ಅದು ನಮಗೆ ಸ್ವಲ್ಪ ದಿನ ಆದಮೇಲೆ ತಳ್ಳಗಾಗ್ಬಿಡುತ್ತೆ. ನಾನಿಲ್ಲಿ ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಸ್ವಲ್ಪ ದಪ್ಪನೇ ಹಾಕಿದ್ದೀನಿ, ಯಾಕಂದರೆ ಬಹಳ ದಿನ ಬರುತ್ತೆ, ಆಮೇಲೆ ಫಿಟ್ಟಾಗಿರುತ್ತೆ. ಎಷ್ಟು ನಾವು ಯೂಸ್ ಮಾಡಿದ್ರೂ ಕೂಡ ಅದು ಏನಾಗಲ್ಲ, ಒಳಗಡೆ ಹೋಗಲ್ಲ. ಸೊ ನಾನಿಲ್ಲಿ ಒಂದು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಾಗ್ಬಿಟ್ಟಿದೆ ಅಂದರೆ ತುಂಬ ಚೆನ್ನಾಗಾಗಿದೆ. ಸೊ ಈ ಥರದ್ದು 4 ಪೀಸ್ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ಇಲ್ಲಿ 4 ಕವರ್ಗಳನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ 2 ಆಯಿತಾ, ಸೊ ಇದು 3, ಆಮೇಲೆ 4. ಸೊ 4 ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಕಂಪ್ಲೀಟಾಗಿ ಒಳಗಡೆ ಈ ಹತ್ತಿ ಏನಿರುತ್ತೆ ಇದನ್ನು ಒಳಗಡೆ ಫಿಲ್ ಮಾಡಬೇಕು. ಸೊ ಕಂಪ್ಲೀಟಾಗಿ ಮಾಡಿದ್ಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫೈನಲಿ ಸೊ 4 ಪಿಲ್ಲೋಗಳನ್ನು ರೆಡಿ ಮಾಡಿದ್ದೀನಿ. ಕಂಪ್ಲೀಟಾಗಿ ಇನ್ನೊಂದು ಸ್ವಲ್ಪ ಉಳಿದಿದೆ ಅದನ್ನೇ ಬಟ್ಟೆ. ಆಮೇಲೆ ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ಹೊರ್ಗಡೆ ತೊಗೊಂಡಾಗೇ ಇದೆ ನೋಡಿ. ಒಂದು ಸ್ವಲ್ಪನೂ ಕೂಡ ಮನೇಲಿ ಮಾಡಿದ್ದು ಅಂತ ಅನ್ಸೋದೇ ಇಲ್ಲ.
4 ಪಿಲ್ಲೋ, ಅದು ಚಿಕ್ಕ ಚಿಕ್ಕದು. ಸೊ ಈ ಥರ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ, ನಿಮಗೆ ಟೈಮ್ ಪಾಸು ಆಗುತ್ತೆ, ಆಮೇಲೆ ಮನೇನ ಒಂದು ಸ್ವಲ್ಪ ಮಟ್ಟಿಗೆ ಡೆಕೋರೇಟ್ ಮಾಡಿದಾಗೂ ಕೂಡ ಆಗುತ್ತೆ. ಸೊ ಇದು ನಂದು ಪಿಲ್ಲೋ. ಆಮೇಲೆ ಇನ್ನೂ ಹಾರ್ಟು, ಆಮೇಲೆ ಸನ್ಫ್ಲವರು, ಈ ಥರ ಹಲವಾರು ರೀತಿಯಾದಂಥ ಡಿಸೈನಲ್ಲಿ ಪಿಲ್ಲೋಗಳನ್ನ ರೆಡಿ ಮಾಡ್ತೀನಿ. ಸೊ ಟೈಮ್ ಸಿಕ್ಕಾಗೆಲ್ಲ. ಈ ಕ್ಲಾತ್ ಬಂದುಬಿಟ್ಟು ಆ ಕ್ಲಾತ್ ಈ ಕ್ಲಾತು ಸೇಮ್ ಇದೆ, ಬಟ್ ಡಿಫ್ರೆಂಟ್ ಇದೆ. ಅದು ಸ್ವಲ್ಪ ತಿನ್ನಾಗಿದೆ, ಇದು ಸ್ವಲ್ಪ ದಪ್ಪ ಇದೆ ಇದು. ಬಟ್ ಏನಂತಂದರೆ ಇದು ಕಲರ್ ನನಗೆ ತುಂಬ ಇಷ್ಟ ಆಯಿತು, ಸ್ವಲ್ಪ ಪಿಲ್ಲೋಗೆ ಚೆನ್ನಾಗಿ ಅನಿಸುತ್ತೆ ಡಿಫ್ರೆಂಟ್ ಕಲರ್ನಲ್ಲಿ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡು ಬಂದಿದ್ದೀನಿ. ಸೊ ಪರ್ಫೆಕ್ಟಾಗಿ ಒಂದು ಚಿಕ್ಕ ಚಿಕ್ಕ ಪಿಲ್ಲೋಗಳು ರೆಡಿ ಆಗಿಬಿಟ್ಟಿದೆ. ಇದನ್ನು ಇಟ್ಟು ತೋರಿಸ್ತೀನಿ ಬನ್ನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಮನೆಯಲ್ಲಿ ರೆಡಿ ಮಾಡಿದ್ದೀನಿ ಅಂತ ಅನಿಸೋದೇ ಇಲ್ಲ, ಹೊರ್ಗಡೆ ತೊಗೊಂಡು ಬಂದ ಹಾಗೇ ಇದೆ. ಹೊರ್ಗಡೆ ಒಂದು ಚಿಕ್ಕದು ಪಿಲ್ಲೋಗೆ 100 ರುಪೀಸ್ ಇದೆ. ಸೊ ಮನೇಲಿ ಅಷ್ಟೊಂದು ಏನು ಖರ್ಚಾಗಲ್ಲ, ಅಂದರೆ 400 ರುಪೀಸ್ ಆಯಿತು 4 ಪಿಲ್ಲೋಗೆ. ಹೊರಗಡೆ ನಾವು ಮಟೀರಿಯಲ್ ತೊಗೊಂಡು ಬಂದು ಮನೆಯಲ್ಲೇ ಮಾಡಿಕೊಂಡ್ರೆ ಒಂದು 250 200 ಅಷ್ಟೇ ಮಟೀರಿಯಲ್ ಹೋಗುತ್ತೆ, ಎಲ್ಲ ಬಂತು. ಸೊ 200 250 ಒಳಗಡೆ 150 200 ಎಲ್ಲ ನಮಗೆ ಸೇವ್ ಆಗುತ್ತೆ. ನೋಡಿ ಅಷ್ಟು ಚೆನ್ನಾಗಿ ಆಗಿಬಿಟ್ಟಿದೆ. ಇದರಲ್ಲಿ ಹಾರ್ಟ್ ಸಿಂಬಲ್, ಸ್ಟಾರ್, ಫ್ರೂಟ್ಸ್ ಏನು ಬೇಕಾದರೂ ಕೂಡ ಡಿಸೈನ್ ಮಾಡ್ಕೋಬೋದು. ಇವಾಗ ತಾನೇ ಜಸ್ಟ್ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದೆ. ಇವಾಗ ಟೈಮ್ ಬಂದುಬಿಟ್ಟು 3 o'clock ಆಗ್ತಾಯಿದೆ. ಸೊ 3 o'clockಇಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಎಷ್ಟು ರಶ್ ಇತ್ತು ಅಂದರೆ ಹಾಗಾಗಿ ಸಿಕ್ಕಾಪಟ್ಟೆ ರಶ್ ಇತ್ತು, ನಿಲ್ಲಕ್ಕೂ ಕೂಡ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ಇನ್ನು ವಿಡಿಯೋ ಮಾಡಿಕೊಂಡು ಅಲ್ಲಿ ಇದನ್ನೆಲ್ಲ ತೊಗೊಂಬರೋಷ್ಟೊತ್ತಿಗೆ ನಾನು ಅದರಲ್ಲಿ ಕಳೆದು ಹೋಗ್ಬಿಡ್ತೀನಿ. Because ಯಾಕಂದರೆ ಒಂದೊಂದು ಐಟಮ್ಸ್ ಎಲ್ಲ ಬಿಟ್ಟು ಬರ್ತೀವಿ ಒಂದೊಂದು ಸಾರಿ, ಹೇಳೋಕ್ಕಾಗಲ್ಲ. ಲೆಕ್ಕ ಒಂದು ಕಡೆ ಹಾಕಿರ್ತಾರೆ, ಆಮೇಲೆ ಐಟಮ್ಸ್ದು ಒಂದು ಕಡೆ ಬರೆದಿರ್ತಾರೆ. ಹಾಗಾಗಿ ನೋಡಿಕೊಂಡು ತೊಗೊಂಡು ಬರಬೇಕಲ್ಲ. ಅದರಲ್ಲೂ ಚಿಕ್ಕ ಚಿಕ್ಕದ ಐಟಮ್ಸ್ ಎಲ್ಲ ಇರುತ್ತೆ. ಅದ್ರ ಜೊತೆ ಈಗ ಒಂದು ಬಳೆ ಮಾಡ್ತೀವಿ ಅಂತಂದರೆ ಗಮ್ ಇರುತ್ತೆ, ಆಮೇಲೆ ಅದಕ್ಕೆ ಸ್ಟೋನ್ಸು, ಸ್ಟಿಕ್ಕರ್ಸು ಸಿಕ್ಕಾಪಟ್ಟೆ ಇರುತ್ತೆ. ಅದನ್ನೆಲ್ಲ ತೊಗೊಂಬರ್ಬೇಕು ಅಂದರೆ ಸೊ ಎಷ್ಟೊತ್ತನ ಆಯಿತು. ಅದರಲ್ಲೂ ಸಿಕ್ಕಾಪಟ್ಟೆ ಜನ ಈಗಂತೂ ಇತ್ತೀಚೆಗೆ ಮನೆಯಲ್ಲೇ ಬ್ಯಾಂಗಲ್ಸ್ ಮಾಡ್ಕೊಳ್ಳೋದು, ಮನೆಯಲ್ಲೇ ಇಯರಿಂಗ್ಸ್ ಮಾಡ್ಕೊಳ್ಳೋದು, ಸರ ಮಾಡ್ಕೊಳ್ಳೋದು ಈಗಂತೂ ಸಿಕ್ಕಾಪಟ್ಟೆ. ಯಾಕಂದರೆ ಒಂದು ಶಾಪಿಗೆ ಹೋಗ್ತೀವಿ ಅಂತಂದರೆ ಅಲ್ಲಿ ನಮ್ಮ ಜನನೇ ಇರ್ತಾರೆ, ನಾವೇನು ಥಿಂಕ್ ಮಾಡಿರ್ತೀವಿ ಅದೇ ಥಿಂಕಿಂಗೇ ಇರುತ್ತೆ. ಅಲ್ಲಿ ಹೋದ್ಮೇಲೆ ಮೇಡಮ್ ಇದು ಎದಕ್ಕೆ ಯೂಸ್ ಆಗುತ್ತೆ, ಇದಕ್ಕೆ ಇದು ಎದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ನಮ್ಗೆ ಕೇಳ್ತಾರೆ, ನಾವು ಅವ್ರಿಗೆ ಕೇಳ್ತೀವಿ. ಯಾಕಂದರೆ ಈ ಥರ ಕೇಳೋದ್ರಿಂದ ಒಂಚೂರು ಮತ್ತೆ ಐಡಿಯಾ ಏನಾಗುತ್ತೆ ಅಂದರೆ ಚೆನ್ನಾಗಿ ಬರುತ್ತೆ, ಇದನ್ನು ಮಾಡ್ಬೋದಾ ಇದನ್ನು ಮಾಡ್ಬೋದಾ ಅಂತ ಹೇಳ್ಬಿಟ್ಟು. ಹಾಗಾಗಿ ಯೋಚನೆ ಮಾಡ್ತಾ ಇರ್ತೀನಿ ನಾನು ಅಲ್ಲಿ ಹೋದಾಗೆಲ್ಲ.
ಅವರು ಎಷ್ಟೊಂದು ಜನ ನನಗೂ ಕೂಡ ಕೇಳಿದ್ದಾರೆ, ನೀವು ಇದೆಲ್ಲ ಮಾಡ್ತೀರಾ ಮನೆಯಲ್ಲಿ ಅಂತ ಹೇಳ್ಬಿಟ್ಟು. ಹಾಂ, ಮಾಡ್ತೀವಿ, ಅದ್ರಾಗೇನಿದೆ, ಯಾಕಂದರೆ ನನಗೆ ಟೈಮ್ ಪಾಸ್ ಆಗಬೇಕು, ಆಮೇಲೆ ಇಷ್ಟ ಆಗಬೇಕು, ಏನೋ ಒಂದು ಕೆಲಸ ಮಾಡ್ತೀವಂದರೆ ಅದು ಮತ್ತೊಬ್ರಿಗೆ ಕೂಡ ಹೆಲ್ಪ್ ಆಗಬೇಕು ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಮಾಡ್ತಾ ಇರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತೀನಿ. ಸೊ ಶಾಪಿಂಗ್ ಮುಗಿಸ್ಕೊಂಡು ಬಂದೆ. ಏನೂ ಇಲ್ಲ ಅಂತಂದರೆ ಶಾಪಿಂಗ್ ಒಂದು 2000 ಖರ್ಚಾಯಿತು ನೋಡಿ. ಹೊರಗಡೆ ಹೋದರೆ ಇಷ್ಟೇ ಖರ್ಚಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೂ ನಾನು ಕೆಲವೊಂದು ಐಟಮ್ ಮತ್ತೆ ಬಿಟ್ಟು ಬಂದಿದ್ದೀನಿ. ಅದಕ್ಕೆ ಒಂದು ಗಮ್ ಬರುತ್ತೆ, ಹಾಗಾಗಿ ಗಮ್ ಬಿಟ್ಟು ಬಂದಿದ್ದೀನಿ, ಅದು ತೊಗೊಂಬರ್ಬೇಕು. ಇಲ್ಲದೆ ಹೋದರೆ ಯಜಮಾನ್ರಿಗೆ ಫೋನ್ ಮಾಡಿ ಹೇಳ್ತೀನಿ, ಅವರೇ ತೊಗೊಂಬರ್ತಾರೆ. ಯಾಕಂದರೆ ನಂದು ಹೀಗೇ ಸುಸ್ತಾಗ್ಬಿಟ್ಟಿದೆ. ಹಾಗಾಗಿ ಸೊ ಎಲ್ಲ ಇಲ್ಲಿ ತೊಗೊಂಬಂದು ಇಟ್ಟಿದ್ದೀನಿ ನೋಡಿ. ಇದಿಷ್ಟು ಕಲೆಕ್ಟ್ ಮಾಡ್ತಾಯಿದ್ದೀನಿ, ಯಾವುದಕ್ಕೆ ಏನೇನು ಬೇಕು ಅಂತ ಹೇಳ್ಬಿಟ್ಟು. ಇದೆಲ್ಲ ಡೋರಿದು ದಾರ ಇದೆ. ಆ್ಯಕ್ಚುಲಿ ಇದು ಡೋರಿ ದಾರ ನಾವು ಎದಕ್ಕೆ ಎದಕ್ಕೆ ಯೂಸ್ ಮಾಡ್ಬೋದು ಅನ್ನೋದನ್ನು ಒಂದು ಐಡಿಯಾ ನಿಮಗೆ. ನಾವು ಅದರಲ್ಲಿ ಇಯರಿಂಗ್ಸ್ ಮಾಡ್ಕೋಬೋದು, ಬಳೆ ಮಾಡ್ಕೋಬೋದು, ಆಮೇಲೆ ಸರ ಕೂಡ ಮಾಡ್ಕೋಬೋದು. ಸೊ ಹಾಗಾಗಿ ನನಗೆ ಒಂದು ಇಷ್ಟು ಮಾಡಬೇಕು ಅಂತ ಹೇಳಿಬಿಟ್ಟು ತೊಗೊಂಬಂದಿದ್ದೀನಿ. ಈಗ ಗ್ರೀನ್ ಕಲರ್ ಸ್ಯಾರಿ ಉಟ್ಕೋತೀವಿ ಅಂತ ಅಂದ್ಕೊಳ್ಳಿ, ಅದು ಗ್ರೀನ್ ಕಲರಲ್ಲಿ ನಮಗೆ ಹೊರ್ಗಡೆ ಹೋಗಿ ಬ್ಯಾಂಗಲ್ಸ್ ತರೋಕ್ಕಾಗಲ್ಲ, ಇಯರಿಂಗ್ಸ್ ತರೋಕ್ಕಾಗಲ್ಲ. ಆಮೇಲೆ ಸೊ ನಮಗೆ ಅದು ಇಷ್ಟ ಆಗುತ್ತೋ ಇಲ್ವೋ ಅದನ್ನೆಲ್ಲ ಸರ್ಚ್ ಮಾಡಿ ತೊಗೊಂಬರೋಷ್ಟೊತ್ತಿಗೆ ಟೈಮ್ ಬೇರೆ ಆಗ್ಬೋದು. ಹಾಗಾಗಿ ಮನೆಯಲ್ಲೇ ಮಾಡಿಕೊಂಡು ರೆಡಿ ಮಾಡಿಕೊಂಡ್ರೆ ನಾವು ಒಂದು ಸರಿ ಹಾಕೋಬೋದಲ್ಲ. ಹಾಗಾಗಿ ಇದೊಂದು ಬಂಡಲ್ ಗಟ್ಟನೆ ತೊಗೊಂಬರ್ತೀನಿ ನಾನು. ಸೊ ಇದು ನಮಗೆ ಎಲ್ಲ ಆಲ್ ಇನ್ ಒನ್ ಯೂಸ್ ಆಗಿಬಿಡುತ್ತೆ. ಬ್ಲೌಸಿಗೆ ಯೂಸ್ ಆಗುತ್ತೆ, ಡಿಸೈನ್ ಮಾಡ್ಕೊಳ್ಳೋಕೆ ಯೂಸ್ ಆಗುತ್ತೆ, ಆಮೇಲೆ ಇಯರಿಂಗ್ಸ್, ಬ್ಯಾಂಗಲ್ಸ್ ಎಲ್ಲ ಮಾಡ್ಕೋಬೋದು. ಹಾಗಾಗಿ ಸೊ ಇಷ್ಟು ಐಟಮ್ಸನ್ನು ತೊಗೊಂಡು ಬಂದಿದ್ದೀನಿ. ಎಲ್ಲ ಕಲರ್ನಲ್ಲಿದೆ ನೋಡಿ. ಒಂದಿಷ್ಟು ಬಿಚ್ಚೋಗ್ಬಿಟ್ಟಿದೆ ಬರುವಾಗ, ಒಂದಿಷ್ಟು ಡೋರಿಗಳೆಲ್ಲ ಬಿಚ್ಚೋಗ್ಬಿಟ್ಟಿದೆ. ಆಮೇಲೆ ಇಲ್ಲಿ ಒಂದಿಷ್ಟು ಬ್ಯಾಂಗಲ್ಸಿಗೆ, ಇಯರಿಂಗ್ಸಿಗೆ ಬೇಕಂತ ಹೇಳಿಬಿಟ್ಟು ಇದಿಷ್ಟು ಏನಿದು ಚಿಕ್ಕ ಚಿಕ್ಕದು ಚೌಕದಲ್ಲಿರುವಂಥದ್ದು, ಏನೋ ಹೇಳ್ತಾರೆ ಇದಕ್ಕೆ, ನನಗೆ ಅಷ್ಟೊಂದು ಗೊತ್ತಿಲ್ಲ. ಸ್ಕ್ವೇರ್ ರೀತಿಯಲ್ಲಿದೆ ನೋಡಿ. ಸೊ ಬ್ಯಾಂಗಲ್ಸಿಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಇದೊಂದು 20 ರುಪೀಸ್ದೇನೋ ತೊಗೊಂಬಂದಿದ್ದೀನಿ. ಸದ್ಯಕ್ಕೆ ಇಷ್ಟು ಸಾಕು, ಜಾಸ್ತಿ ಆಗಿಬಿಡುತ್ತೆ ಇದೆ. ಇದು ನಮಗೆ ಡೋರಿಗೆ ಯೂಸ್ ಆಗುತ್ತೆ, ಬ್ಯಾಂಗಲ್ಸ್ ಯೂಸ್ ಆಗುತ್ತೆ, ಇಯರಿಂಗ್ಸ್ ಕೂಡ ಮಾಡ್ಕೋಬೋದು ನೋಡಿ. ಇಲ್ಲಿ ಈ ಥರ ಇಯರಿಂಗ್ಸ್ ಕೂಡ ಮಾಡ್ಕೋಬೋದು. ಆಮೇಲೆ ಏನು ಸಿಕ್ಕಾಪಟ್ಟೆ ಕಲೆ ಇದೆ ಮಾಡ್ಕೊಳ್ಳೋರು ಇದ್ದರು ಅಂತಂದರೆ ಮನೆಯಲ್ಲಿ. ಸೊ ಇದರಲ್ಲಿ ವೆರೈಟಿ ಡಿಸೈನ್ಸನ್ನು ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಒಂದಿಷ್ಟು ತೊಗೊಂಡು ಬಂದಿದ್ದೀನಿ. ಆಮೇಲೆ ಇದು ಗೊಂಡೆ ತೊಗೊಂಡು ಬಂದಿದ್ದೀನಿ, ಡೋರಿ ಬೇಕಾಗಿತ್ತಿದು, ಒಂದು ಸಾರಿ ಬೇಕಾಗಿತ್ತು, ಹಾಗಾಗಿ ಇದೊಂದು ಬೊಂಚ್ ತೊಗೊಂಬಂದಿದ್ದೀನಿ. ಇದೊಂದು ಬೊಂಚಿಗೆ ಎಷ್ಟು ಅಂದರೆ 250 ಏನೋ ಬಿತ್ತು, ಹಾಗಾಗಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ. ಸೊ ಇದನ್ನು ತೊಗೊಂಬಂದಿದ್ದೀನಿ. ಸೊ ಗೈಸ್, ಈಗ ಇದಿಷ್ಟು ಒಂದು ಕಡೆ ಕರೆಕ್ಟಾಗಿ ಇಡ್ತೀನಿ. ಯಾಕಂದರೆ ನಾವು ಏನಾದರೂ ಒಂದು ವರ್ಕ್ ಮಾಡ್ತಾಯಿದ್ವಿ ಅಂತಂದರೆ ಒಂದೊಂದು ಸಾರಿ ಒಂದೊಂದು ಇದು ಸಿಗೋದೇ ಇಲ್ಲ. ಹಾಗಾಗಿ ಸೊ ಇದಿಷ್ಟು ಒಂದು ಕಡೆ ಇಟ್ಟು, ಈಗ ಅಪ್ಪು ಕೂಡ ಸ್ಕೂಲಿಂದ ಬಂದುಬಿಡ್ತಾನೆ. ಹಾಗಾಗಿ ಸೊ ನನಗಂತೂ ಸಿಕ್ಕಾಪಟ್ಟೆ ಹೆಡ್ಡೇಕ್ ಬರ್ತಾ ಇದೆ. ಹಾಗಾಗಿ ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.